ಮುಂದಾಗಪ್ಪ ಬರಕತ್ತಮ್ಮ, ಈ ಕಡೆ ಬಾರ. ಏಯ್ ತಮ್ಮ, ನಡ್ರಪ್ಪ ಇಲ್ಲ ಆ ಕಡೆ ಹೋಗು ಮದ, ಆ ಕಡೆ ಹೋಗು. ಹಾ, ರೀ, ಕರ್ನಾಟಕ ಜನತೆಗೆ ಪ್ರತಿಯೊಬ್ಬರು ಇದನ್ನ ಶೇರ್ ಮಾಡ್ರಿ. ಬರ್ರಿ, ನಮ್ಮ ಕುದ್ರಿ ನೀವು ಯಾವ ರೇಟ್ ಕೊಟ್ರಿ, ಹೆಂಗೆ ಸಿಕ್ತು, ಎಲ್ಲಿ ಸಿಕ್ತು ಅಂತ ಪ್ರತಿಯೊಬ್ಬರು ಕೇಳಿದ್ರಿ. ಅಮೌಂಟ್ ಕೂಡ ಎಷ್ಟಾಗತೈತೆ ಅಂತ ಕೇಳಿದ್ರಿ. ಎಲ್ಲಾನು ಹೇಳ್ತಾನು, ಬರ್ರಿ ನಾವು. ಬರ್ರಿ ಮುಂದೆ ಬರ್ರಿ. ರಾಮುನ್ ಹಂಗೈತ್ರಿ. ರಾಮುಂದು ಒಂದು ಕಣ್ಣ ಬೀಳ್ದೈತಿ, ಇದು ಒಂದು ಕಣ್ಣು ಬೀಳ್ದೈತ್ರಿ ಬಲಗಡೆ ಸೈಡ್ದ. ಈಚೆ ಕಡೆ ಕಣ್ಣ ಕರಿದೈತ್ರಿ. ಯಪ್ಪ, ಸ್ವಲ್ಪ ರಾಮುನ್ ಹಂಗೆ ಇದನ್ನ ಐತ್ರಿ, ತರಲೆ ರಾಮುನ್ ಹಂಗೆ ತುಮ್ಡಿ ಹಾಕ್ತೈತಿ. ಇದು ಕಣ್ಣು ಬ್ಲ್ಯಾಕ್ ಐತ್ರಿ. ನಿರ್ತಿಗೆ ಸುಮ್ಮ ಕಪ್ ಮುಖ ಅಷ್ಟೇನೈತ್ರಲ್ಲ, ಇದಷ್ಟೇ ಇಲ್ರಿ, ಎಲ್ಲ ರಾಮುನ್ ಹಂಗೆ ಐತ್ರಿ. ಪ್ರತಿಯೊಂದು ರಾಮುನ್ ಹಂಗೆ ಐತ್ರಿ. ಮುಗೈತೆ ಅಷ್ಟೇ ಕಲರ ಇಲ್ಲ, ಬಾಡಿ ಲೈನ್ ಐತಿ. ಇದು ದೇವಮಣಿ ಸುಳಿ ಐತ್ರಿ, ದೇವಮಣಿ ಸುಳಿ ಐತಿ ಮತ್ತು ಮಸ್ತಕ್ ಸುಳಿನೂ ಇದಾವ್ರಿ. ಈ ಕಡೆ ಬರ್ರಿ. ಇದು ಎಲ್ಲ ರಾಮುನ್ ಹಂಗೆ ಐತಿ ಪ್ಯಾಚ. ಏನ ಇವತ್ತು ಕಪ್ಪು ಕೂದಲಿದ್ರಿ, ಇಲ್ಲಿ ಒಂದು ಸ್ವಲ್ಪ ಬ್ಲ್ಯಾಕ್ ಇತ್ತು. ಹಾಂ, ಚುಪ್ ಇರ್ಲಿ ಇರ್ಲಪ್ಪ. ಹಾಂ, ಇದೈತಿಲ್ಲ, ಪ್ರತಿಯೊಂದು ರಾಮನಂಗ. ಹಿಂದಿನ ಪ್ಯಾಟರ್ನ್ ಏನೈತಿಲ್ಲ, ಅದು ರಾಮನಂಗ. ಸ್ವಲ್ಪ ರೌಂಡ್ ಬರ್ರಿ. ಎಲ್ಲ ರಾಮನಂಗ. ಕುದುರೆ ರೇಟ್ ಕೇಳಿರಲ್ಲ ಪ್ರತಿಯೊಬ್ಬರು. ನಾ ನಮ್ಮ ರಾಮು ಅವಾಗ ತರುವಾಗ ರೀ, ರಾಮುಗ 18,000 ರೂಪಾಯಿ ಕೊಟ್ಟಿದ್ದೆ ರೀ. 18,000 ರೂಪಾಯಿ ಕೊಟ್ಟಿದ್ದು. ಅದಕ್ಕೆ ತರುವ ಸಾಮಾನುಗಳು 30,000 ರೂಪಾಯಿ ಸಾಮಾನು ತಂದೀನಿ. ಕುದುರೆ ಕೊಡೋಕಿಲ್ಲ ಅಷ್ಟು ಅದಕ್ಕೆ ಕೊಟ್ಟಿದ್ನಿ. ಅದೇನೋ ದೈವ ಅದೃಷ್ಟ, ಅದಕ್ಕೆ 18,000 ರೂಪಾಯಿ ಸಿಕ್ಕಿತ್ತು. ನಾವು ಓದಿದ್ದು 1 ಲಕ್ಷ ರೂಪಾಯಿ. ಆದ್ರೆ ಅದನ್ನು ತಂದು 2 ವರ್ಷಕ್ಕೆ ಅಂದ್ರೆ 10 ಲಕ್ಷ ರೂಪಾಯಿಗೆ ಒಬ್ರು ಬೇಡಿದ್ರು. ರೇಸ್ದಾಗ 1 ನಂಬರ್ ಆಗಿತ್ತು, 10 ಲಕ್ಷಕ್ಕೆ ಬೇಡಿದ್ರು. ಆದ್ರೆ ಈ ಕುದುರೆ ಎಷ್ಟು ಕೊಟ್ಟು ಅಂದ್ರೆ, ಈ ಕುದುರೆಗೆ 1,18,000 ರೂಪಾಯಿ ಕೊಟ್ಟವ್ರಿ. 1,18,000 ರೂಪಾಯಿ ಕೊಟ್ಟವ. ಯಾಕಂತಂದ್ರೆ ನೋಡ್ರಿ, ಡಬಲ್ ಅಂದ್ರೆ ಅವಾಗ ರಾಮುಗ 1,18,000 ಅಷ್ಟು ಕೊಟ್ಟಿದ್ದು, ಈಗ 1 ಲಕ್ಷ ಕೊಟ್ಟು. ಅಂದ್ರೆ ಹಂಗೆ ಇದ್ರ ಬೆಲೆಗಳು ದಿನ ವರ್ಷ ವರ್ಷ ಜಾಸ್ತಿ ಆಗ್ತಿರ್ತೈತಿ. ಆದ್ರೂ ಕೊಟ್ಟದ್ದನ್ನು ಕಮ್ಮಿನ ರೀ ಹಂಗೆ ನೋಡಿದ್ರೆ ಒಂದು ಲೆಕ್ಕಕ್ಕೆ. ಯಾಕಂದ್ರೆ ರಾಮನ್ ಥರನೇ ಐತ್ಲಲ್ಲ. ಪ್ರತಿಯೊಬ್ಬರು ನಮ್ಮ ಕನ್ನಡಿಗರ ಆಶೀರ್ವಾದ, ಪ್ರತಿಯೊಬ್ಬರು ಶುಭ ಹಾರೈಸಿದ್ರಿ. ನಮ್ಗೆ ಭಾಳ ರಾಮನ್ ಅಂತ ಕುದುರೆನ ಸಿಕ್ಕೈತಿ. ಸ್ವಲ್ಪನ ಇನ್ನು ಈಗ ಜಸ್ಟ್ ನೋಡ್ರಿ, ಈ ಥರ ಏಜ್ ಬಂದ ಬರೀ 14 ತಿಂಗಳು ರೀ. ಏನು ಹೇಳ್ರಿ, ಬರೀ 14 ತಿಂಗಳ. ರಾಮುಗೂ ಇಷ್ಟೇ 14 ತಿಂಗಳಾಯ್ತು. ಇದು 14 ತಿಂಗಳದಾಗೆ ಸಿಕ್ಕೈತಿ ನಮಗೆ. ಹೋದ ವರ್ಷ ಒಂದು 14 ತಿಂಗಳಿಂದ ನಮ್ಮ ರಾಮುಗೆ ಆರಾಮ ಇರಕ್ಕಿಲ್ಲ. ಅವಾಗ ಅದು ತಿಳ್ಕೋದ ಇಲ್ಲಿವರೆಗೂ ಜಗ್ಗಿ ಬಂತು. ಆ ಟೈಮ್ದಾಗ ಇದೇನೋ ಹುಟ್ಟಿರ್ಬೋದು, ನಮ್ದೇನೋ ಅದೃಷ್ಟ ಅನ್ಕೊಂಡಿದ್ದೆ. ಇಡೀ ನಮ್ಮ ಕರ್ನಾಟಕ ಮನಸ್ಸಿನ ಗೆದ್ದಿ ನಮ್ಮ ರಾಮು ಐತ್ರಿ. ಸರಿ, ಹಂಗೆ ನಿಮ್ಮ ಆಶೀರ್ವಾದ ಇತ್ತಂದ್ರೆ ಪ್ರತಿಯೊಬ್ಬರು ಹಾರೈಸ್ರಂದ್ರೆ ಶುಭ ಆಗ್ಲಿ ಅಂತ ಹೇಳಿ ಬಯಸ್ರಿ. ಇದು ನೋಡ್ರಿ, ವಿಡಿಯೋ ಒಂದು ಮಾಡ್ತಾನೆ. ಸರಿಯಪ್ಪ, ಸರಿ ಸರಿ, ದೂರ ಸರಿ ತಮ್ಮ, ದೂರ ಸರಿ, ಆ ಕಡೆ ಬರ್ತಾನೆ.
ಓಯ್. ಈ ಕಡೆ ಬಾ ಮತ್ತೆ. ಅಣ್ಣ. ಈ ಕಡೆ ಬಾ. ಬೇ. ಏ ರಾಮ. ಸೇಮ್ ರಾಮನ್ ಹಂಗೆ ರೌಂಡ್ ಆಗ್ತೈತ್ರಿ. ಅದ ಫೀಲ್ ಐತೆ ನೋಡ್ರಿ. ನೋಡಪ್ಪ. ನಡ್ರಮ್ಮ. ಒಳಗಡೆ ನಡಿ ನೋಡು. ಓಡ ಓಡ. ಏ ಮಗನ, ಓಡ. ಯಾಕ? ಓಡು ಓಡಪ್ಪ. ಓಡೋಲೇ. ಓಯ್, ಯಾಕ?
5 ನಿಮಿಷ ಆತ.
ಅಷ್ಟೇ ಚೌಡ. ಈ ಕಡೆ ತಗೋ. ತಗೋ ಈ ಕಡೆ, ಆ ಕಡೆ ಹೋಗು. ಹಲೋ ಬೇಟ. ಹೋಗ್ನಿ ಆ ಕಡೆ, ಆ ಕಡೆ ಹೋಗು.
ಹಲೋಡ.